ಹಾಯ್ ಗಾಯ್ಸ್, ಹೇಗಿದೆ ನೋಡಿ ನಮ್ಮ ಮಲೆನಾಡು ಕಾಫಿ ತೋಟಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನಿವತ್ತು ತೋರಿಸೋಣ ಅಂದ್ಕೊಂಡು ನಮ್ಮ ತೋಟದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಕಾಫಿ ತೋಟ, ಪೆಪ್ಪರ್ ಹಾಕಿದ್ದಾರೆ. ಯಾವ ರೇಂಜಿಗಿದೆ ಹೆಂಗಿದೆ ಅಂತ ಪೆಪ್ಪರ್ದು ಅದೇನು ಕಾಣಿಸ್ತಿದೆ ನೋಡಿ, ಅದೆಲ್ಲ ಅದೆಲ್ಲ ಪೆಪ್ಪರು. ಇದೆಲ್ಲ ನಮ್ಮ ತೋಟ ನೋಡಿ. ಆನೆಗಳ ಸಮಸ್ಯೆ ಬೇರೆ, ಏನು ಮಾಡೋಗಿಲ್ಲ. ನಮ್ಮ ಮಲೆನಾಡು ಭಾಗದ ಪರಿಸ್ಥಿತಿನೇ ಹಾಗೆ, ಕಾಡಾನೆಗಳ ದಾಳಿ ಆಗ್ತಾ ಇರುತ್ತೆ ಆವಾಗವಾಗ. ಕಳೆದ ವಾರ ಏಳು ಆನೆಗಳಿತ್ತಿಲ್ಲೇ ಇದೇ ಸ್ಪಾಟಲ್ಲಿ, ಇದೇ ಜಾಗದಲ್ಲಿ. ಇವಾಗ ಇಲ್ಲ, ಇಲ್ಲಿ ಹೋಗಿದೆ ಅದು ಕಾಡಾನೆ. ಮತ್ತು ತೋಟದಲ್ಲಿ ಯಾವ ರೀತಿ ಇದೆ ಅನ್ನೋ ತೋರಿಸ್ತೀನಿ ನೋಡಿ. ಇದೆಲ್ಲ ಕಾಫಿ ತೋಟ ನೋಡಿ, ಪೆಪ್ಪರಲ್ಲಿ ಹೇಗಿದೆ ದಾರಗಳೆಲ್ಲ ಕಾಣಿಸ್ತಿದೆ ಅಂದ್ಕೊಳ್ತೀನಿ ದಾರಗಳೆಲ್ಲ. ತೋಟದಲ್ಲಿ ಹುಲ್ಲು ಬಂದಿರೋದನ್ನ ಫುಲ್ಲು ಕಟಾವು ಮಾಡ್ತಿದ್ವಿ ಮಿಷಿನಲ್ಲಿ, ಬ್ರಷ್ ಕಟರ್ನಲ್ಲಿ ಹೊಡಿತಾ ಇದ್ದೀವಿ. ಕಿತ್ಲಿ ಗಿಡ ಇದೆ ನೋಡಿ, ಆರೆಂಜ್ ಗಿಡ ಯಾವ್ದು ಗೊತ್ತಾ? ಇದು ಇದು ಆರೆಂಜ್ ಗಿಡ, ಆರೆಂಜ್ ಇಲ್ಲ ಅಷ್ಟೇ. ನೋಡಿ ಪೆಪ್ಪರಲ್ಲಿ ಯಾವ ರೀತಿ ಇದೆ. ಮಲೆನಾಡು ಯಾಕೆ ಫೇಮಸ್ ಆದ್ರೆ ನೋಡಿ, ಕಾಫಿ ಮತ್ತು ಪೆಪ್ಪರು, ಅಡಿಕೆ, ಕಿತ್ತಾಳೆ, ಹಲಸು ಎಲ್ಲ ಇರುತ್ತಿಲ್ಲಿ. ಹಾಗಾಗಿ ಇದು ಫೇಮಸ್ಸು ಮಲೆನಾಡು ಕಾಫಿ ತೋಟ ನೋಡಿ ಯಾವ ರೀತಿ ಇದೆ. ಜಾಕ್ ಫ್ರೂಟ್ ನೋಡಿ.
ಹಲಸಿನ ಹಣ್ಣು ಬೆಂಗಳೂರಿನಲ್ಲಿ ಒಂದು ಹಣ್ಣಿಗಾದರೆ ನೂರು ರೂಪಾಯಿ ಮೇಲೆ ತೊಗೊಳ್ತಾರೆ, ನೂರು, ನೂರೈವತ್ತು, ಇನ್ನೂರು ತನಕ, ಟೂ ಹಂಡ್ರೆಡ್ ತನಕ. ನಮ್ಮ ಮಲೆನಾಡು ಭಾಗದಲ್ಲಿ ತೊಗೊಂಡು ಹೋಗೋರು ಬಂದು ಐದು ಹತ್ತು ರೂಪಾಯಿ ಕೇಳ್ತಾರೆ ಇದನ್ನು, ಜಾಕ್ ಫ್ರೂಟ್ನ. ಸುಮಾರು ಹದಿನೈದರಿಂದ ಇಪ್ಪತ್ತು ಕೆ ಜಿ ಇರುತ್ತೆ ಜಾಕ್ ಫ್ರೂಟ್. ನೋಡಿ ಎಷ್ಟು ದೊಡ್ಡದಿದೆ ಅದು. ಬ್ರಷ್ ಕಟರ್ ಮಿಷಿನಲ್ಲಿ ಹೊಡಿತಾ ಇರೋದು. ಇದೆಲ್ಲ ಸೆಟಪ್ ಮಾಡ್ಕೊಂಡಿದೆ, ಎರಡು ಮಿಷಿನ್ ಇದೆ, ಹೊಡಿತಾ ಇದೀವಿ. ನೋಡಿ ಕಾಫಿ ಎಲ್ಲ ಯಾವ ರೀತಿ ಇದೆ ಚಿಕ್ಕ ಚಿಕ್ಕದಾಗಿ ಈಗ. ನೋಡಿ ಅಡಿಕೆ ಗಿಡ ಹಾಕಕ್ಕೆ ತಂದಿರೋಂಥ ಅಡಿಕೆ ಗಿಡಗಳು. ನೋಡಿ ಕಾಫಿ ಕಿತ್ಲಿ ಗಿಡ ನೋಡಿ ಇಲ್ಲೊಂದಿದೆ, ಇದು ವೀಕ್ ಆಗಿದೆ. ಕೊಡಗಿನ ಕಿತ್ತಳೆ ಬರುತ್ತಲ್ಲ ಅದೇ ಇದು. ಕಾಫಿ ತೋಟಕ್ಕೆ ಯೋಗ್ಯವಾದ ಭೂಮಿ ಹಾಸನ, ಕೊಡಗು ಹಾಗೂ ಚಿಕ್ಕಮಗಳೂರು, ಈ ಮೂರು ಜಾಗದಲ್ಲಿ ಕಾಫಿನ ಬೆಳೀತಾರೆ. ನೋಡಿ ಇದು ಚಿಕ್ಕ ಗಿಡ ಇದೆಯಲ್ಲ, ಇದು ಅರೇಬಿಕಾ ಗಿಡ, ಇದು ರೋಗಸ್ಟ ಗಿಡ. ಈ ದೊಡ್ಡ ಗಿಡ ಬರುತ್ತಲ್ಲ ಇದು ರೋಗಸ್ಟ, ಅದು ಅರೇಬಿಕಾ. ಅರೇಬಿಕಾದಲ್ಲಿ ಫಸಲು ಹೇಗಿದೆ ಅಂತ ತೋರಿಸ್ತೀನಿ ರೀ. ಕೆಲವು ಗಿಡನಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಫುಲ್ ಸ್ಟಾಕ್ ಇರುತ್ತೆ, ತೋರಿಸ್ತೀನಿ ರೀ. ಚೆನ್ನಾಗಿ ಬಂದರೆ ಯಾವ ರೀತಿ ಇರುತ್ತೆ ಅರೇಬಿಕಾ ಅಂತ. ರೋಗಷ್ಟನ ಚೆನ್ನಾಗಿ ಬರುತ್ತೆ ನೋಡಿ, ಇದೆಲ್ಲ ರೋಗಷ್ಟ. ಏನು ಕಾಣಿಸ್ತಿದೆ ಕಾಫಿ, ಇದೆಲ್ಲ ರೋಗಷ್ಟ ಕಾಫಿ. ಅರೇಬಿಕಾ ಚೆನ್ನಾಗಿರೋ ಗಿಡ ನೋಡಿ ಇಲ್ಲೇ ಇದೆ ಒಂದು ಚಿಕ್ಕ ಗಿಡ ಅಂದ್ನಲ್ಲ, ಅದು ಎಷ್ಟು ಫಸಲಿದೆ ನೋಡಿ ಹಂಗೆ ನೋಡಿ, ಫುಲ್ ತುಂಬ ಹೋಗಿದೆ ಗಿಡ, ಸಖತ್ ಚೆನ್ನಾಗಿದೆ ಗಿಡ. ನೋಡಿ ಅಲ್ಲೊಂದು ಗಿಡ ಇದೆ ಅದೇ ರೀತಿ ಫುಲ್ ತುಂಬ ಹೋಗಿದೆ ಇದು ಕೂಡ. ಪೆಪ್ಪರ್ ನೋಡಿ ಬೀಳು, ಈ ಸಣ್ಣ ಸಣ್ಣ ದಾರಗಳು ಏನು ಕಾಣುತ್ತಿದೆ ನೋಡಿ, ತೋರಿಸ್ತೀನಿ ಒಂದು ಸೆಕೆಂಡು. ನೋಡಿ ಈ ದಾರಗಳೆಲ್ಲ ಕಾಣಿಸ್ತಿದೆಯಲ್ಲ, ಇದು ಈ ಚಿಕ್ಕ ಚಿಕ್ಕ ದಾರ, ಅದರಲ್ಲೇ ಪೆಪ್ಪರ್ ಆಗೋದು. ಫುಲ್ ಸ್ಟಾಕ್ ಆಗುತ್ತೆ. ಪೆಪ್ಪರು ಒಂದು ಕೆ ಜಿಗೆ ಸುಮಾರು ಏಳ್ನೂರಿಂದ ಎಂಟುನೂರು ರೂಪಾಯಿ ಇದೆ.
ಕಾಫಿ ಬಂದು ಒಂದು ಚೀಲ ಅಂದರೆ ಐವತ್ತು ಕೆ ಜಿ, ಸುಮಾರು ಐವತ್ತಕ್ಕೆ ಸುಮಾರು ಈಗ ಎಂಟು ಸಾವಿರ ರೂಪಾಯಿ. ಲಾಸ್ಟ್ ಟೈಮು ಹದಿಮೂರು ಸಾವಿರ ತನಕ ಹೋಗಿತ್ತು ರೇಟು. ಈಗ ಎಂಟೂವರೆ ಒಂಬತ್ತು ಹತ್ತರ ತನಕ ಇದೆ ಕಾಫಿ. ಒಂದು ಎಕರೆಗೆ ಸುಮಾರು ಎಪ್ಪತ್ತರಿಂದ ನೂರು ಚೀಲ ತನಕ ಕಾಫಿ ಕೊಯ್ಬೋದು ಕಂಡೀಷನ್ ತೋಟದಲ್ಲಿ. ಬೇರೆ ತೋಟಗಳಲ್ಲಾದರೆ ಕಡಿಮೆ ಆಗುತ್ತೆ. ಸಪೋಟ ಚಿಕ್ಕು ಗಿಡ ನೋಡಿ, ಇದು ಇದು ಚಿಕ್ಕುಸ್ ನೋಡಿ, ಇಲ್ಲೇ ಕಾಣಿಸ್ತಿದೆ, ಇದು ಚಿಕ್ಕುಸು ಸಪೋಟ ಗಿಡ ಇದು. ವಿಡಿಯೋ ನೋಡಿ ಇಷ್ಟ ಆದವರು ಲೈಕ್ ಮಾಡಿ. ನೋಡಿ ಇಲ್ಲಿ ಬಾಳೆ ಇದೆ ಗಿಡ ತೋರಿಸ್ತೀನಿ, ಮಿಶ್ರ ಬೆಳೆಯಾಗಿ ನೋಡಿ ಬಾಳೆ, ಬನಾನಾ ಗಿಡ ಎಲ್ಲ ಮಿಕ್ಸಲ್ಲಿದೆ ಇಲ್ಲಿ ನೋಡಿ. ಇಲ್ಲಿ ಬಾಳೆ ಗಿಡಗಳು ಇಲ್ಲಿದೆ ನೋಡಿ. ಸಿಲ್ವರ್ನಲ್ಲಿ ಇದು ಸಿಲ್ವರ್ ಮರ, ಸಿಲ್ವರ್ ಮರಕ್ಕೆ ಪೆಪ್ಪರ್ ಹಾಕಿದೆ ಫುಲ್ಲು. ಯಾವ ರೀತಿ ಇದೆ ನೋಡಿ. ಇದು ನೋಡಿ ಕಿತ್ಲಿ ಗಿಡ, ಇದು ಕಿತ್ಲಿ ಗಿಡ. ಇದೇ ರೀತಿ ಅಲ್ಲೊಂದು ಹೆಳ್ಳಿಕಾಯಿ ಅಂತ ಜ್ಯೂಸ್ ಮಾಡ್ತಾರಲ್ಲ, ಹೆಳ್ಳಿ ಜ್ಯೂಸ್ ಅಂತ, ಉಪ್ಪಿನಕಾಯಿ ಎಲ್ಲ ಮಾಡ್ತಾರಲ್ಲ ನೋಡಿ, ಹರಳೆಕಾಯಿ ಅಂತ ಹೇಳ್ತಾರೆ ಕೆಲವರು. ನಮ್ಮ ಹಳ್ಳಿ ಭಾಷೆಯಲ್ಲಿ ಹೆಳ್ಳಿಕಾಯಿ ಅಂತ ಹೇಳ್ತಾರೆ ಇದು ನೋಡಿ. ಇದು ಅದು ಕಿತ್ಲಿ ಗಿಡದ ಥರನೇ ಇರುತ್ತೆ, ಆದರೆ ಚೇಂಜಸ್ ಇದೆ ನೋಡಿ. ಜ್ಯೂಸ್ ಮಾಡೋ ಇದು ಹಣ್ಣು, ಇದು ಇದರ ರಸ ತೆಗೆದು ಹಣ್ಣು ಮಾಡ್ತಾರೆ. ಮತ್ತು ಉಪ್ ಅದರ ಮೇಲೆ ಸಿಪ್ಪೆ ಬರುತ್ತಲ್ಲ, ಅದನ್ನು ಉಪ್ಪಿನಕಾಯಿಗೆ ಉಪಯೋಗಿಸ್ತಾರೆ ನೋಡಿ. ಅದು ಕಿತ್ಲಿ ಗಿಡ, ಅದು ಕಾಣಿಸ್ತಾ ಇಲ್ಲ, ಅದು ಕಿತ್ಲಿ ಗಿಡ. ಈ ಗಿಡ ಬಂದು ಹೆಳ್ಳಿಕಾಯಿ ಗಿಡ ಅಂತ ಹೇಳ್ತಾರೆ ಇದಕ್ಕೆ. ನಮ್ಮ ತೋಟದಲ್ಲಿ ಎಲ್ಲ ಮಿಶ್ರ ಬೆಳೆಯಾಗಿ ಮಾಡಿದ್ದಾರೆ. ತೋಟ ಯಾವ ರೀತಿ ಇದೆ ನೋಡಿ.
ಇದು ಏಲಕ್ಕಿ ಆ ಗಿಡ ಇದು. ತೋರಿಸ್ತೀನಿ ನೋಡಿ, ಇದರಲ್ಲಿ ಬಿಟ್ಟಿರುತ್ತೆ ದಾರಗಳು ನೋಡಿ. ಇದೇನು ದಾರಗಳಿದೆ ಇದರಲ್ಲೇ ಏಲಕ್ಕಿ ಬಿಡುವಂಥ ಇದು ನೋಡಿ ಇಲ್ಲಿ. ಹಾಂ ನೋಡಿ ಇಲ್ಲಿ ಬಿಟ್ಟಿದೆ. ಇದು ಏಲಕ್ಕಿ ಒಂದೊಂದು ಇದೆ ಅಷ್ಟೇ, ಇನ್ನೂ ಬರ್ಬೇಕದು. ನೋಡಿ ಕಾಫಿ ತೋಟ ಯಾವ ರೀತಿ ಇದೆ ಅಂತ. ಇದು ಮೆಣಸಿಗೆ ಹೊಡೆ ಸ್ಪ್ರೇ ಮಾಡಲಿಕ್ಕೆ ತಂದಂಥ ನೀರು. ನೋಡಿ ಕಾಫಿ ತೋಟ ಯಾವ ರೀತಿ ಇದೆ ಅಂತ. ಇಲ್ಲೊಂದು ಹುಡುಗ ಆಟ ಆಡ್ತೈತೆ ನೋಡಿ ಮೊಬೈಲ್ ಇಟ್ಕೊಂಡು. ಇದು ಕೆಲಸ ಮಾಡಿರಿ, ಯಾವಾಗ ನೋಡ್ರಿ ಮೊಬೈಲ್ ಹಿಡ್ಕೊಂಡು ಮೊಬೈಲ್ ಹತ್ತೀರಣ. ಹೋಯ್ ಹೋಯ್ ದಣಿಗಳೇ, ಹೋ ದಣಿಗಳೇ, ಬರೀ ಮೊಬೈಲ್ ಹತ್ತದಲ್ಲ, ಕೆಲಸ ಮಾಡಿ. ತೋಟನೆಲ್ಲ ಫುಲ್ ತೋರಿಸ್ತೀನಿ ನೀರಿ. ಹಾಂ ತೋಟ. ಹ್ಞೂ ನಮ್ಮದು ಕೊಂಚೂರು ಹಾಗೆ ಗ್ರೀಸ್ ಹಾಕಿ ಮಿಷಿನಿಗೆ ಹೇಳ್ತೀನಿ, ಬರ್ತೀನಿ ಅಷ್ಟರೊಳಗೆ. ಅಣ್ಣ ಮಿಷಿನಿಗೆ ಗ್ರೀಸ್ ಹಾಕ್ರಿ. ನೋಡಿ ತೋಟ ಹೆಂಗಿದೆ ಅಂತ. ಇದು ಬೋರ್ವೆಲ್ ಇದೆ ಅಲ್ಲಿ, ಬೋರ್ವೆಲ್ ಮಾಡಿರೋದು. ತೋಟಕ್ಕೆ ನೀರು ಸಪ್ಲೈಗೆ ಬೋರ್ವೆಲ್ ಇದು. ಕಾಫಿ ಮೆಣಸಿನ ದಾರ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ ಬಡ್ಡೆಗೆ ಹೋಗಿ. ನೋಡಿ ಇದು ದಾರ, ಮೆಣಸು ಬಿಡುವಂಥ ದಾರ ಇದು. ಇದರಲ್ಲಿ ಚಿಕ್ಕ ಚಿಕ್ಕದು ಒಂಥರ ಗ್ರೀನ್ ಕಲರ್ ಸ್ವಲ್ಪ ಕಾಣಿಸ್ತಿದೆ ನೋಡಿ, ಅದೇ ಕಾಳಾಗ್ತದೆ. ಅದು ಬೇರೆ ಕಡೆ ಆಗಿರೋದು ತೋರಿಸ್ತೀನಿ ನೋಡಿ. ಎಲ್ಲಾರು ಇದ್ದರೆ ಅದಿನ್ನೂ ಕಾಳಾಗಿಲ್ಲ, ಆಗಿರೋದನ್ನ ತೋರಿಸ್ತೀನಿ ಎಲ್ಲಾರು ಇದ್ದರೆ.
ಹಾಂ, ಇಲ್ಲಿದೆ ನೋಡಿ, ತೋರಿಸ್ತೀನಿ ಈ ಬೀಳಲ್ಲಿ ನೋಡಿ. ಇದು ಆ ಪೇಪರ್ ತೋರಿಸಿದ್ದು, ಇದು ಪೆಪ್ಪರ್ ನೋಡಿ, ಕಾಳಾಗಿದೆ. ಕಾಳಾಗಿರೋದು ಇನ್ನೂ ಬಲಿಬೇಕಿದು. ಬಲ್ತು ಕೆಂಪು ಕಲರ್ ಅಥವಾ ಯೆಲ್ಲೋ ಕಲರ್ ತಿರುಗುತ್ತೆ ಸ್ವಲ್ಪ ಸ್ವಲ್ಪ. ಇದು ನಾವು ಆಲ್ಮೋಸ್ಟ್ ಜನವರಿನಲ್ಲಿ ಕಟಾವು ಮಾಡೋದು, ಅಂದರೆ ಕಟ್ ಮಾಡಿ ಬೀಜಗಳನ್ನ ಕಾಳನ್ನ ಬಿಡಿಸ್ತೀವಿ ಮಿಷಿನಿಗೆ ಹಾಕಿ. ಆವಾಗ ಅದಕ್ಕೆ ರೇಟು ಒಣಗಿಸಿದ್ದಕ್ಕೆ. ನೋಡಿ ಹೆಂಗಿದೆ ಬೀಳು. ಸುಮಾರು ಇದರಲ್ಲಿ ಒಣವು ಅಂದಾಜು ಹತ್ತು ಕೆ ಜಿ ಅಂದಾಜಿಗೆ ಸಿಗುತ್ತೆ ಇದು ಒಂದು ಬೀಳಿನಲ್ಲಿ. ಇದರಲ್ಲಿ ಒಂದು ಏಳರಿಂದ ಆರರಿಂದ ಏಳು ಕೆ ಜಿ ಸಿಗುತ್ತೆ ಇದರಲ್ಲಿ. ನೋಡಿ ಯಾವ ರೀತಿ ಇದೆ ಫುಲ್ಲು ಅಲ್ಲಿ ತನಕ ಲಾಸ್ಟ್ ತನಕ. ಇದು ಈ ಬಾರ್ಡ್ರಲ್ಲಿ ಚಿಕ್ಕದಾಗಿದೆ, ಅಲ್ಲಲ್ಲಲ್ಲಲ್ಲ ಹಾಕಿದ್ದೀವಿ ನೋಡಿ. ಇದಿನ್ನೂ ರಿಕವರಿ ಆಗಿಲ್ಲ, ಒಂದು ಮೂರು ವರ್ಷಕ್ಕಾಯ್ತಿದೆ ಹಾಕಿ. ಇದಿನ್ನೂ ಕಾಳು ಕಟ್ಟಬೇಕು. ನಡುವೆ ಕಿತ್ಲಿ ಗಿಡಗಳು ನೋಡಿ, ಇದೆಲ್ಲ ಮೊನ್ನೆ ಹಳ ಹೊಡೆದಿದ್ದೀವಿ ಮಿಷಿನಲ್ಲಿ, ಬ್ರಷ್ ಕಟರ್ನಲ್ಲಿ. ಇದು ಕಟ್ಟಿಗೆ ಮನೆಗೆ. ನೋಡಿ ಕಾಫಿ ಹೇಗಿದೆ ಅಂತ. ನಮ್ಮ ಮಲೆನಾಡು ಭಾಗದಲ್ಲಿ ಮಳೆ ಜಾಸ್ತಿ, ಆದರೆ ಇವತ್ತು ಕಡಿಮೆ ಆಗಿದೆ, ನಿನ್ನೆಯಿಂದ ಕಡಿಮೆ ಆಗಿದೆ. ಇವ್ರು ಕೆಲಸ ಮಾಡ್ಯಾರ ನೋಡಿ, ಮೊಬೈಲ್ ಹೊತ್ತ ಏನೋ ಹಾಕೊಂಡಿದ್ದಾರೆ.
ಗೊತ್ತಾಗಲ್ಲ. ನಾವು ರಸ್ತೆ ರಸ್ತೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಪೊದೆ ಪೊದೆಗಳಲ್ಲೆಲ್ಲ ಅಡ್ಡಾಡ್ಕೊಂಡು ಇಣುಕಾಡಿ ನೋಡಿರ್ತೀವಿ ಯಾರ್ಯಾರು ಯಾವ್ಯಾವ ಬಗ್ಗೆಗಳಲ್ಲಿ ಬಿದ್ದು ಹೊರಳಾಡ್ತಿರ್ತಾರೆ ಅಂತೇಳಿ. ಪೋಷಕರುಗಳಿಗೆ ಇದೊಂದು ಕಾಮಿಡಿ ಪೋಸ್ಟ್ ಅಂತ ಅನಿಸ್ಬೋದು, ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳಿ. ನನಗೂ ಕೂಡ ಒಬ್ಬ ಮಗ ಮಗಳಿದ್ದಾಳೆ. ಮುಂದಿನ ದಿನಗಳಲ್ಲಿ ಮಕ್ಕಳುಗಳನ್ನ ಹೇಗೆ ಸಾಕೋದು ಅಂತೇಳಿ.
ಎಂಥದ್ರಿ ಇದು? ಬ್ರೈಟ್ನೆಸ್ ಇಡಿ. ಮಲೆನಾಡು ಬಾಯ್ಸಲ್ಲಿ ಏನೋ ಬರ್ತಾಯಿದೆ, ಏನು ಹೋಯ್ತು.
ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಗೆಳೆಯ. ಗಳಲ್ಲಿ ನಾ ಹೇಳಿರ್ತಕ್ಕಂಥ ಒಂದು ಮಾತನ್ನ ದಯವಿಟ್ಟು ನಿಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಿಮ್ಮ ಮಗ ಅಥವಾ ಮಗಳು ಕಾಲೇಜಿಗೆ ಅಥವಾ ಸ್ಕೂಲಿಗೆ ಅಥವಾ ಹೊರಗಡೆ ಎಲ್ಲಾರು ಹೋದಂತ ಸಂದರ್ಭದಲ್ಲಿ ಒಂದು ಸರ್ಪ್ರೈಸ್ ವಿಸಿಟ್ ಅನ್ನ ಕೊಟ್ಟು ಅವರನ್ನ ಭೇಟಿ ಮಾಡಿ. ಏನಪ್ಪಾ ಇದ್ದಕ್ಕಿದ್ದಂಗೆ ನಮ್ಮ ಅಪ್ಪ ಅಮ್ಮ ಬಂದ್ಬಿಟ್ರಲ್ಲಪ್ಪ ಅಂತಕ್ಕಂಥ ಒಂದು ಭಯವನ್ನ ಅವರ ಒಂದು ಮನಸ್ಸಿನಲ್ಲಿ ತೆಗೆದು.
ಓಕೆ, ಮತ್ತೆ ಸಂಜೆ ಸಿಗೋಣ, ಬಾಯ್.
ಸಾಮಾನಿಗೆಲ್ಲ ಬಾಯ್ ಬಾಯ್ ಏನು.